ಸ್ನೇಹಿತರೆ, ಬೇಸಿಗೆ ಬಂತೆಂದರೆ ನಮಗೆಲ್ಲ ಈ ಹಲಸಿನಕಾಯಿ ಚಿಪ್ಸ್ ಮಾಡುವ ಖುಷಿ ಇರುತ್ತೆ. ತುಂಬ ವೀಕ್ಷಕರು ಇದನ್ನು ಇನ್ನೊಮ್ಮೆ ಹಂಚಿಕೊಳ್ಳಿ, ಯಾವ ರೀತಿ ಮಾಡ್ತೀರಾ ಅಂತ ಕೇಳಿಕೊಂಡಿದ್ದರಿಂದ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಹಲಸಿನಕಾಯಿಯನ್ನು ಈ ರೀತಿಯಾಗಿ ಸಣ್ಣ ಸಣ್ಣ ಕಡಿ ಮಾಡೋದು ಅಂತೀವಿ, ಕತ್ತಿಯಲ್ಲಿ ಮಾಡಿಕೊಂಡು ಅದರ ಒಳಗಿನ ಈ ತೊಳೆಯನ್ನು ಬೇರ್ಪಡಿಸಿಕೊಳ್ಳಬೇಕು. ಮುರುಡೇಶ್ವರದ ಬಸ್ತಿಯಲ್ಲಿರುವ ಅಕ್ಕನ ಮನೆಯಲ್ಲಿ ಈ ಕರಿಯುವ ಹಲಸಿನಕಾಯಿ ಇತ್ತು. ಅದನ್ನು ತೊಳೆ ಬಿಡಿಸಿಕೊಂಡು ನಾವು ಯಾವ ರೀತಿಯಾಗಿ ಕರೆದಿದ್ದೀವಿ ಅಂತ ನೋಡೋಣ ಬನ್ನಿ.
ಸ್ವಲ್ಪ ಚಿಕ್ಕ ಚಿಕ್ಕದಾದ ತೊಳೆಯಾಗಿರುತ್ತೆ, ಆದರೂ ಕರಿಯೋಕೆ ತುಂಬ ಚೆನ್ನಾಗಿ ಬರುತ್ತೆ. ನಾವಿಲ್ಲಿ ದುಗ್ಗೋಡಿಯಲ್ಲಿ ಮಾಡ್ತಾ ಇರೋದು. ಅದು ಸ್ವಲ್ಪ ದೊಡ್ಡ ಹಲಸಿನಕಾಯಿ ತೊಳೆ. ಇದನ್ನು ನೋಡಿ, ಈ ರೀತಿ ಗುಂಜನ್ನು ತೆಗೆದು ತೊಳೆಯನ್ನು ಬಿಡಿಸಿಟ್ಕೊಂಡು ಆಮೇಲೆ ಅದನ್ನು ಬೀಜದಿಂದ ಸೆಪ್ರೇಟ್ ಮಾಡೋದು ಹೇಗೆ ತೋರಿಸ್ತೀನಿ. ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ರೆ ನಾವು ತೆಂಗಿನ ಎಣ್ಣೆ ಹಾಕ್ಕೊಳ್ತೀವಿ. ನೀವು ಯಾವುದೇ ಎಣ್ಣೆಯನ್ನು, ಅಡುಗೆ ಎಣ್ಣೆಯನ್ನು ಹೀಗೆ ಹಾಕ್ಕೊಂಡು ಹೀಗೆ ಮಾಡ್ಕೊಂಡ್ಬಿಟ್ರೆ ಮೇಣೆಲ್ಲ ಹೋಗ್ಬಿಡುತ್ತೆ. ಆಮೇಲೆ ಅಂಟುವಾಕಾಯಿ ಅಥವಾ ಸೋಪನ್ನು ಹಾಕಿ ಮಾಡಿಕೊಂಡ್ರೆ ಅಂಟೆಲ್ಲ ಹೋಗ್ಬಿಡುತ್ತೆ. ಇದನ್ನು ಅಷ್ಟೇ, ಆಮೇಲೆ ತೆಗೆಯೋದು ಹೇಗೆ ಅಂತೇಳಿ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ. ಹಲಸಿನಕಾಯಿ ಬಿಡಿಸ್ತಾ ಇದ್ದೀರಾ?
ಹೌದು.
ಚಿಪ್ಸ್ ಮಾಡೋಕೆ ಚೆನ್ನಾಗಿರುತ್ತಲ್ವಾ?
ಹೌದು.
ಹಾಂ, ಅದು ಎಲ್ಲಿ ಮುರುಡೇಶ್ವರ ದುಗ್ಗೋಡಿಯಿಂದ ಹೊನ್ನಾವರಕ್ಕೆ ತಂದು ಮಾಡ್ತಾ ಇರೋದು. ಈಗ ನಿಮ್ಗೆ ರಜಾ ಅಂತೇಳಿ ಹೆಲ್ಪ್ ಮಾಡ್ತಾ ಇದ್ದೀರಾ?
ಹಾ. ಹಾ. ನಮ್ಮ ಮನೆ ದುಗ್ಗೋಡಿನೇ.
ಹೌದಾ, ನಿಮ್ಮನ್ನು ದುಗ್ಗೋಡಿನೇನಾ? ಅದು ಹೇಗೆ ಹಲಸಿನಕಾಯಿ ಬಿಡಿಸಿ ಅದ್ರೊಳಗಿನ ಬೀಜ ತೆಗಿತಾ ಇದ್ದೀರಲ್ವಾ, ಆ ರೀತಿ ಇರುತ್ತೆ.
ನೀವು ಹಾ. ಇಲ್ಲ ನೋಡಿ,
ಅದ್ರದ್ದು ಹೊರಗಿನ ಸಪೂರ್ ಸಿಪ್ಪೆ ತೆಗೆದು ತೋರಿಸು, ಸಾರೆ ಅಂತೀವಲ್ಲ ಅದಕ್ಕೆ.
ಸೊಪ್ಪು. ಹಾ,
ಹಾಂ, ಅದು ಹಾಂ, ಅದನ್ನು ಬಿಡಿಸಿ ಕೆಳಗೆ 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 ಕೆಳಗೆ.
ನೋಡಿ ಇಲ್ಲಿ ನೋಡಿ,
ಅದನ್ನು ತೆಗೆದು ಬೀಜನ ತೆಗೆದು ಈ ರೀತಿ ತೊಳೆ ಬಿಡಿಸಿದ್ದೀರಲ್ವಾ?
ಈ ಬೀಜನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಇದು ಇರುದು.
ಇದು ಇದ್ರ ತೋರಿಸು, ಬಿಡಿಸಿದೆ ಈ ರೀತಿ ಇದೆ ತೋರಿಸು.
ಬಿಡಿಸಿದ್ದು.
ಬಿಡಿಸಿದ ಈ ರೀತಿ ಇದೆ. ಅದನ್ನ ಚಿಪ್ಸ್ ಮಾಡೋದು ಹೇಗೆ ಹೇಳಕ್ಕೆ ತೋರಿಸೋಣ.
ಅದರೊಳಗೆ ಈ ತರ ಒಂದು ಬೀಜ ಇರುತ್ತದೆ.
ಆ ಬೀಜದಿಂದ ಅಡುಗೆ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ?
ಹೌದು.
ನಿಮ್ಮಮ್ಮ ಏನ್ ಮಾಡ್ತಾರೆ ಬೀಜದಿಂದ?
ಬೇಳೆ ಹಲ್ವಾ ಮಾಡ್ತಾರೆ. ಆ ಹಲ್ವಾ ಅಂತೂ ಮಸ್ತಾಗಿರುತ್ತೆ.
ಓ
ಅದನ್ನ ದೋಸೆಗೆ ಹಾಕೊಂಡು ತಿಂತಾ ಇದ್ರೆ ಅಂತೂ ಆನಂದನೇ ಆಗುತ್ತೆ.
ಹೌದಾ? ಆಹಾ, ಹೌದಾ? ನಿನ್ನಮ್ಮ ಏನ್ ಮಾಡ್ತಾರೆ ಹಲಸಿನ ಬೀಜದಿಂದ?
ನನ್ನ ಒಂದು ಹಲಸಿನ ಬೀಜದಿಂದ ಹಾ, ಅದು
ಬೇಳೆ ಬುಡ್ಡಣ್ಣ. ಮತ್ತೆ ಯಾವ್ದು ಮಾಡೋಕೆ ಹೇಳ್ತೀಯಾ?
ನಾ ಮಾಡುದಂದ್ರೆ ಹಲ್ವಾನೆ.
ಹಲ್ವಾನೇನಾ? ಖಾರದ್ದು ಅಂಬೊಡೆ ಥರ ಚೆನ್ನಾಗಿರುತ್ತಲ್ಲ, ಟಿಕ್ಕಿ ಥರ ಚೆನ್ನಾಗಿರುತ್ತಲ್ವಾ?
ಹಾ, ಟಿಕ್ಕಿ. ಮತ್ತೆ ನಮ್ಮಮ್ಮ ಸಾರು ಕೂಡ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ.
ಸಾರನ್ನು ಹೌದಾ?
ಅಂದ್ರೆ ಅದು ಬೇಯಿಸಿದ ಕೂಡಲೇ ಚೆನ್ನಾಗಾಗುತ್ತೆ, ಹಂಗೆ ತಿನ್ಲಿಕ್ಕೆ.
ಹಾ, ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಉಪ್ಪು ಹಾಕೋ ತಿನ್ನೋಕ್ಕೆ ಅಲ್ವಾ?
ಹೌದು. ಹಾ.
ಹಾ, ನೋಡಿ ವೀಕ್ಷಕರೇ, ಈ ಮಕ್ಕಳು ಸಹಿತ ಹಲಸಿನ ಬೀಜ ಬೇಯಿಸಿ ತಿನ್ನೋಕ್ಕೂ ತುಂಬ ಇಷ್ಟಪಡ್ತಾರೆ.
ಬೀಜದಿಂದ ಬೇರ್ಪಡಿಸಿದ ಹಲಸಿನ ತೊಳೆಯನ್ನು ಈ ರೀತಿಯಾಗಿ ಸಪೂರನಾಗಿ ಹೆಚ್ಚಿಕೊಳ್ಳಬೇಕು. ಕೆಲವೊಂದು ಹಲಸಿನಕಾಯಿಯು ಚಿಪ್ಸ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಯಾವ ರೀತಿಯಾಗಿ ಹೆಚ್ಚಿದರೂ ಗರಿ ಗರಿಯಾಗಿ ಬರುತ್ತೆ. ನಾವು ಒಮ್ಮೆ ಕರಿದು ನೋಡಿದವಾಗ ತೊಳೆಯನ್ನು ಈ ರೀತಿಯಾಗಿ ಸಪೂರನಾಗಿ ಅಥವಾ ದಪ್ಪನಾಗಿ ಹೆಚ್ಚಿಟ್ಟುಕೊಂಡು ಕಾದ ಎಣ್ಣೆಯಲ್ಲಿ ಈ ರೀತಿಯಾಗಿ ಹಾಕಿ ಕರಿಯಬೇಕು.
ಸಿಡಿಯು ನನ್ನಿದೆ.
ಎಣ್ಣೆಯಲ್ಲಿ ಹಾಕಿದ ಈ ಹಲಸಿನ ತೊಳೆಯು ನೊರೆ ಅಡಗುವ ತನಕ ಕರಿದುಕೊಳ್ಳಬೇಕಾಗತ್ತೆ. ನಂತರ ಎಣ್ಣೆಯಿಂದ ತೆಗೆದು ಅದಕ್ಕೆ ಉಪ್ಪು ಮತ್ತು ಖಾರ ಪುಡಿಯನ್ನು ಬೆರೆಸಿಕೊಳ್ಳಬೇಕು.
ಇಲ್ಲಿ ನೋಡಿ ಫ್ರೆಂಡ್ಸ್, ಹೇಗೆ ಇಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಚಿಪ್ಸು. ಹೀಗೆ ನಾವು ಗರ್ಗರಿಯಾಗಿ ಚಿಪ್ಸನ್ನು ಮಾಡ್ಕೊಂಡು ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಇರಬೇಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಚಿಪ್ಸ್ ಬಂದಿದೆ ಅಂತ, ಎಷ್ಟು ಗರ್ಗರಿಯಾಗಿ ಬಂದಿದೆ. ಫಸ್ಟ್ ಇದನ್ನು ಕರ್ಕೊಂಡು ಆಮೇಲೆ ಇದಕ್ಕೆ ಉಪ್ಪು ಖಾರವನ್ನು ಹಾಕಿ ಅದನ್ನು ತಿಂತಾ ಇದ್ದರೆ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ? ನೀವು ಕೂಡ ನಿಮ್ಮ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ಇದರ ರುಚಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ.
ಈ ರೀತಿಯಾಗಿ ಖಾರ ಪುಡಿಯನ್ನು ಬೆರೆಸಿದ ಈ ಚಿಪ್ಸ್ ಮಾಡುವ ವಿಧಾನವನ್ನು ಅಕ್ಕನ ಮೊಮ್ಮಗ ಆಶ್ರಿತನು ವಿಡಿಯೋ ಮಾಡಿ ನಿಮ್ಮೆಲ್ಲರೊಡನೆ ಹಂಚಿಕೊಳ್ಳಲು ಸಹಕಾರವನ್ನು ನೀಡಿದ್ದಾನೆ. ಅವನಿಗಂತೂ ಈ ಚಿಪ್ಸ್ ಅಂದರೆ ತುಂಬ ಪ್ರೀತಿ. ನೀವು ಈ ರೀತಿಯಾಗಿ ಹಲಸಿನಕಾಯಿ ತಾಜಾ ಇರುವಾಗ ಚಿಪ್ಸನ್ನು ಮಾಡಿ ನೋಡಿ, ತಿಂಗಳಗಟ್ಟಲೆ ಇಟ್ಟರೂ ಗರಿಗರಿಯಾಗಿರುತ್ತೆ. ಈ ವಿಡಿಯೋವು ನಿಮಗೆ ಸಹಕಾರಿಯಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋವನ್ನು ಹಂಚಿಕೊಳ್ತೀನಿ. ಧನ್ಯವಾದಗಳು.